ಈ ಸ್ವಾಗತ ನಮ್ಮ ಸಂಸ್ಕೃತಿ ಚಾನಲ್ಗೆ. ಇವತ್ತೇನು ಹೇಳ್ತಾ ಇದ್ದೀನಿ ಅಂದರೆ, ದುಡ್ಡು ಅಂದರೆ ಪರ್ಸ್ನಲ್ಲಿ ದುಡ್ಡು ಯಾವಾಗ ಇಡಬೇಕು, ಹೇಗೆ ಇಡಬೇಕು, ಪರ್ಸಿನಲ್ಲಿ ಏನು ಇಡಬೇಕು, ಇಟ್ಟರೆ ದುಡ್ಡಿನ ಎಂದೂ ಆಗೋದಿಲ್ಲ. ಅದಕ್ಕೆ ಪರ್ಸ್ನಲ್ಲಿ ಏನಿಡಬೇಕು ಅಂತ ನೋಡೋಣ. ಒಂದು ಕೆಂಪು ವಸ್ತ್ರದಲ್ಲಿ 5 ಏಲಕ್ಕಿ, 2 ಲವಂಗ, 1 ರೂಪಾಯಿ ಅಥವಾ 5 ರೂಪಾಯಿ ಕಾಯಿನು ಮತ್ತು ಒಂದು ಕರ್ಪೂರ, ಪಚ್ಚ ಕರ್ಪೂರನ ಇಟ್ಟು ಗಂಟನ್ನ ಹಾಕಬೇಕು. ಇದು ಲಕ್ಷ್ಮಿ ಹತ್ರ ಇಟ್ಟು ಪೂಜೆನ ಮಾಡಿದ ನಂತರ ಸಾಯಂಕಾಲ ಪರ್ಸಿನಲ್ಲಿ ಇಟ್ಕೊಳ್ಬೇಕು. ಈ ಪೂಜೆ ಶುಕ್ರವಾರ ಮಾಡಬೇಕು. ಶ್ರಾವಣ ಮಾಸಗಳಲ್ಲಿ ಅಥವಾ ದಸರಾ ಹಬ್ಬಗಳಲ್ಲಿ, ದೀಪಾವಳಿ ಹಬ್ಬದಲ್ಲಿ, ವಿಶೇಷ ದಿನಗಳಲ್ಲಿ, ದ್ವಾದಶಿ ದಿವಸ ಈ ಥರ ಪೂಜೆನ ಮಾಡಿ ಇಟ್ಕೊಂಡ್ರೆ ಪರ್ಸಿನ ತುಂಬ ದುಡ್ಡಿರುತ್ತೆ, ದುಡ್ಡಿನ ಸಮಸ್ಯೆ ಎಂದೂ ಆಗೋದಿಲ್ಲ. ನೋಡಿದ್ರಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ತುಂಬ ಜನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ.